ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಕಿನೋವಾ ಅಂತ. ಚೆನ್ನಾಗಿ ಬಂದಿದ್ದೆ ಆದರೆ, ಈ ಥರ ತೆನೆ ಬಂದಿದ್ದೆ ಆದರೆ 8ರಿಂದ 10 ಕ್ವಿಂಟಲ್ ಬರುತ್ತೆ. ಸಕ್ಕರೆ ಕಾಯಿಲೆ ಇರೋರಿಗೆ ಭಾಳಷ್ಟು ಉಪಯೋಗ ಅಂತಲೇ ಹೇಳ್ತೀವಿ. ಯಾಕೆಂದರೆ ಗ್ಲುಟಿನ್ ಫ್ರೀ ಇರುತ್ತೆ, ಜೊತೆಗೆ ಹೈಲಿ ಡೈಜೆಸ್ಟಬಲ್ ಪ್ರೋಟೀನ್ ಅಂತ ಹೇಳ್ತೀವಿ. ಇದು ಬೇರೆ ಬೆಳೆಗಳಿಗೆ ಹೋಲಿಸಿದಾಗ ಇದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ ಭಾಳಷ್ಟು ಹೆಚ್ಚಾಗಿರುತ್ತೆ, ಜಾಸ್ತಿ ಇರುತ್ತೆ. 150ರಿಂದ 200 mm ಮಳೆ ಆಗೋ ಪ್ರದೇಶದಲ್ಲೂ ಕೂಡ ಇದನ್ನು ಯಶಸ್ವಿಯಾಗಿ ಬೆಳಿಬೋದು. ಅಕ್ಕಿಯನ್ನು ನಾವು ಯಾವ ರೀತಿ ಬಳಸ್ತೀವಿ ಅದೇ ರೀತಿ ಇದನ್ನು ಬಳಸ್ಕೋಬೇಕು. ಅನ್ನ ಮಾಡ್ಕೋಬೋದು, ರವೆ ಮಾಡ್ಕೋಬೋದು, ದೋಸೆಗೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಎಲ್ಲನೂ ಮಾಡ್ಕೋಬೋದು. ಅಕ್ಕಿನ ಡೈರೆಕ್ಟ್ ಅಕ್ಕಿ ಬರುತ್ತೆ. ಇದು anti cancer agent, anti inflammatory ಅಂತ ಹೇಳ್ತೀವಿ. ಅಂದರೆ ಉರಿ ಊತ ಕಡಿಮೆ ಮಾಡೋಕ್ಕೆ ಇದೆಲ್ಲ ಸಹಕಾರಿ ಆಗುತ್ತೆ ಅಂತ ಹೇಳ್ತೀವಿ. ಇದೆಲ್ಲ ಒಂದು ಆಶಾದಾಯಕ ಬೆಳೆ ಅಂತಲೇ ಹೇಳ್ಬೋದು. ಇದನ್ನು ಕಡಿಮೆ ಮಳೆ ಆಗೋ ಪ್ರದೇಶದಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು ಅಂತಲೇ ಹೇಳ್ಬೋದು. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ SR Anand ಅಂತ. ನಾನು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಕಿನೋವಾ ಅಂತ. ಇದು ಏನಪ್ಪ ಅಂತಂದರೆ ಇದು ನಮ್ಮ ದೇಶದ ಬೆಳೆ ಅಲ್ಲ. ಇದನ್ನು ಸೌತ್ ಅಮೇರಿಕಾದ ಪೆರು, ಬೊಲಿವಿಯಾ, ಎಕಡಾರ್, ಚಿಲಿ ಅಂತ ಒಂದು ದೇಶಗಳಿದ್ದಾವೆ, ಅಲ್ಲಿ ಜಾಸ್ತಿ ಬೆಳೀತಾರೆ ಇದನ್ನು. ಪೆರು ಅನ್ನೋದು ಇದರ ಉಗಮ ಸ್ಥಾನ ಅಂತಲೇ ಹೇಳ್ಬೋದು. ಪೆರು ಅನ್ನೋ ದೇಶದಲ್ಲಿ ಭಾಳಷ್ಟು ಅವರ ಒಂದು ಸ್ಟೇಪಲ್ ಫುಡ್ ಆಗಿ ಇದನ್ನು ಬಳಸ್ತಾರೆ ಕಿನೋವಾ ಅಕ್ಕಿ. ನಮ್ಮ ದೇಶಕ್ಕೆ ಯಾಕೆ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಇದರ ಒಂದು ಪೌಷ್ಟಿಕವನ್ನು ಅರಿತು, ಇದರ ಪೌಷ್ಟಿಕತೆ ಭಾಳ ಇಂಪಾರ್ಟೆಂಟು. ಬೇರೆ ಅಕ್ಕಿಗಳಿಗೆ ಹೋಲಿಸಿದಾಗ ಅಥವಾ ಬೇರೆ ಬೆಳೆಗಳಿಗೆ ಹೋಲಿಸಿದಾಗ ಇದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ ಭಾಳಷ್ಟು ಹೆಚ್ಚಾಗಿರುತ್ತೆ, ಜಾಸ್ತಿ ಇರುತ್ತೆ. ಅದರ ಉದಾಹರಣೆಗೆ ಏನಪ್ಪ ಅಂದರೆ ಪ್ರೋಟೀನು. ಇದು ಪ್ರೋಟೀನು 14% ರಿಂದ 16% ಪ್ರೋಟೀನ್ ಇರುತ್ತೆ ಇದರಲ್ಲಿ. ಅಕ್ಕಿನಲ್ಲಿ ಪ್ರೋಟೀನ್ ಇರುತ್ತೆ, ಜೊತೆಗೆ ಅಮೈನೋ ಆಮ್ಲಗಳು ಮತ್ತು ಮಿನರಲ್ಸ್ ಏನು ಅಂತ ಹೇಳ್ತೀವಿ, ಸತು, ಕಬ್ಬಿಣ, ರಂಜಕ, ಪೊಟ್ಯಾಶ್ ಮತ್ತು ಕ್ಯಾಲ್ಸಿಯಂ, ಮ್ಯಾಂಗನೀಸ್ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಭಾಳಷ್ಟು ಬೇರೆ ಬೆಳೆಗಳಿಗೆ ಹೋಲಿಸಿದಾಗ ಭಾಳಷ್ಟು ಹೇರಳವಾಗಿರುತ್ತೆ. ಜೊತೆಗೆ ಅಮೈನೋ ಆಸಿಡ್ಸ್ಗಳು ಚೆನ್ನಾಗಿರುತ್ತೆ. ಮತ್ತು ಇದು ಗ್ಲುಟಿನ್ ರಹಿತ. ಇದು ಅಂದರೆ ಯಾವುದೇ ಗ್ಲುಟಿನ್ ಅನ್ನೋ ಬೇಡವಾದಂಥ ಪ್ರೋಟೀನ್ ಇರೋದಿಲ್ಲ ಇದರಲ್ಲಿ. ಆದ್ದರಿಂದ ಇದನ್ನು 0% ಗ್ಲುಟಿನ್ ಅಂತ ಕರಿತೀವಿ. ಇದು ಅಕ್ಕಿಗೆ ಆಲ್ಟರ್ನೇಟಿವ್ ಅಂತಲೇ ಹೇಳ್ಬೋದು. ಅಂದರೆ ನಾವು ಸಾಮಾನ್ಯವಾಗಿ ಭತ್ತವನ್ನು ಬೆಳಿಬೇಕಾದ್ರೆ ಸಾಕಷ್ಟು ನೀರು ಬೇಕಾಗ್ತದೆ. ಆದರೆ ಈ ಒಂದು ಅಕ್ಕಿಯನ್ನು ಬೆಳಿಬೇಕಾದ್ರೆ ಸುಮಾರು ಒಂದು 150ರಿಂದ 200 mm ಅಂದರೆ ಮಿಲಿಮೀಟ್ರು ಬೇಕು ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ಇದಕ್ಕೆ ಒಂದು ಲಿಟ್ರೇಚರ್ ಪ್ರಕಾರ 150ರಿಂದ 200 mm ಮಳೆ ಆಗೋ ಪ್ರದೇಶದಲ್ಲೂ ಕೂಡ ಇದನ್ನು ಯಶಸ್ವಿಯಾಗಿ ಬೆಳಿಬೋದು. ಆದ್ದರಿಂದ ಇದನ್ನು ರಾಜಸ್ಥಾನದಲ್ಲಿ ಜಾಸ್ತಿ ಬೆಳೀತಾರೆ. ಹಿಂಗಾರಿನಲ್ಲಿ, ರಾಜಸ್ಥಾನದಲ್ಲಿ ಹಿಂಗಾರಿನಲ್ಲಿ ಅವ್ರಿಗೆ ಬರೋದೇ ಮಳೆ 100 mm, 150 mm ಮಳೆ ಬರುತ್ತೆ. ಆ ಒಂದು ಪ್ರದೇಶದಲ್ಲಿ ಇದು ರಾಜಸ್ಥಾನದಲ್ಲಿ ಬೆಳೀತಾ ಇದ್ದಾರೆ. ಇದನ್ನು ಅಕ್ಕಿಗೆ ಈಗಾಗಲೇ ಹೇಳಿದೆ ನಾನು, ಅಕ್ಕಿಯನ್ನು ನಾವು ಯಾವ ರೀತಿ ಬಳಸ್ತೀವಿ ಅದೇ ರೀತಿ ಇದನ್ನು ಬಳಸ್ಕೋಬೇಕು. ಅನ್ನ ಮಾಡ್ಕೋಬೋದು, ರವೆ ಮಾಡ್ಕೋಬೋದು, ದೋಸೆಗೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಎಲ್ಲನೂ ಮಾಡ್ಕೋಬೋದು. ಅಕ್ಕಿನ ಡೈರೆಕ್ಟ್ ಅಕ್ಕಿ ಬರುತ್ತೆ ಇದು. ಯಾವುದೇ ನಾವು ನವಣೆ ಇದಾದರೆ ಕೊರಲೆ ಆದರೆ ನಾವು ಅದನ್ನು ಸಿಪ್ಪೆ ತೆಗಿಬೇಕು. ಆದರೆ ಇದನ್ನು ಯಾವುದೇ ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ. ಇದನ್ನು ನಾವು ನವಣೆ ಇದ್ರ ಥರ ಪಾಲಿಷ್ ಮಾಡಬೇಕಷ್ಟೇ. ಇದನ್ನು ಅಕ್ಕಿನ ಪಾಲಿಷ್ ಮಾಡಿ ಪರ್ಲಿಂಗ್ ಅಂತ ಹೇಳ್ತೀವಿ. ಆ ಪರ್ಲಿಂಗ್ ಅಂದರೆ ಪಾಲಿಷ್ ಮಾಡಿಬಿಟ್ರೆ ನಮಗೆ ಡೈರೆಕ್ಟ್ ಅಕ್ಕಿ ಬರುತ್ತೆ. ಅದನ್ನು ನಾವು ಅನ್ನ ಮಾಡಿಕೊಂಡು ತಿನ್ನೋಕ್ಕೆ ಭಾಳಷ್ಟು ಸಕ್ಕರೆ ಕಾಯಿಲೆ ಇರೋರಿಗೆ ಭಾಳಷ್ಟು ಉಪಯೋಗ ಅಂತಲೇ ಹೇಳ್ತೀವಿ. ಯಾಕೆಂದರೆ ಗ್ಲುಟಿನ್ ಫ್ರೀ ಇರುತ್ತೆ, ಜೊತೆಗೆ ಹೈಲಿ ಡೈಜೆಸ್ಟಬಲ್ ಪ್ರೋಟೀನ್ ಅಂತ ಹೇಳ್ತೀವಿ ಇದು. ಅಂದರೆ ಇದು ಯಾವುದೇ ಪ್ರೋಟೀನ್ ನಮಗೆ ಹೆವಿ ಆಗಲ್ಲ. ಇದು ನಮ್ಮ ಬಾಡಿಗೆನಲ್ಲಿ ಇದನ್ನು ತಿಂದಾಗ ಬಾಡಿನಲ್ಲಿ ಯಾವುದೇ ಹೆವಿ ಆಗಲ್ಲ. ಹೆಚ್ಚಿಗೆ ಹೇರಳವಾದಂಥ ಆ್ಯಂಟಿ ಆಕ್ಸಿಡೆಂಟ್ಗಳಿರುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥವು ಇರ್ತವೆ. ಜೊತೆಗೆ ಆ್ಯಂಟಿ ಕ್ಯಾನ್ಸರ್ ಏಜೆಂಟ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಬಾಡಿನಲ್ಲಿ ಏನು ಆಂಟಿ ಅಂದರೆ ಕ್ಯಾನ್ಸರ್ ಕಾರಕ ಏನು ಇರುತ್ತೆ ಅದನ್ನೆಲ್ಲ ಬಾಡಿನಲ್ಲಿ ಹೊರಗಡೆ ಹಾಕುತ್ತೆ. ಇವನ್ನೆಲ್ಲ ಏನು ಹೇಳ್ತೀವಿ ಆ್ಯಂಟಿ ಆಕ್ಸಿಡೆಂಟ್ಗಳಲ್ಲಿ ಮೇಯ್ನ್ ಆಗಿ ಫಿನಾಲ್ಸ್ ಅಂತ ಹೇಳ್ತೀವಿ. ಆ ಫಿನಾಲ್ ಅನ್ನೋದ ಇದು ಫಿನಾಲ್ಸ್ ಅನ್ನೋದು ಏನು ಮಾಡುತ್ತೆ ಅಂತಂದರೆ ಅದು ಹೊರಗಡೆ ಹಾಕುತ್ತೆ ನಮ್ಮ ಬಾಡಿನಲ್ಲಿ. ಆದ್ದರಿಂದ ಇದಕ್ಕೆ anti cancer agent, anti inflammatory ಅಂತ ಹೇಳ್ತೀವಿ. ಅಂದರೆ ಉರಿ ಊತ ಕಡಿಮೆ ಮಾಡೋಕ್ಕೆ ಇದೆಲ್ಲ ಸಹಕಾರಿ ಆಗುತ್ತೆ ಅಂತ ಹೇಳ್ತೀವಿ. ಇದೆಲ್ಲ ಒಂದು ಆಶಾದಾಯಕ ಬೆಳೆ ಅಂತಲೇ ಹೇಳ್ಬೋದು ಇದನ್ನು. ಯಾಕಪ್ಪ ಅಂತಂದರೆ ಪೌಷ್ಟಿಕ ಭರಿತ, ಕಡಿಮೆ ಅವಧಿ ಮತ್ತು ಕಡಿಮೆ ನೀರಿನಲ್ಲಿ ಬರ್ತಕ್ಕಂಥದ್ದು. ಅದರಿಂದ ಹವಾಗುಣ ವೈಪರೀತ್ಯಕ್ಕೆ ಕಡಿಮೆ ಮಳೆಯಾಗೋ ಪ್ರದೇಶದಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಏನಪ್ಪ ಅಂದರೆ ಇದು ಬೆಳೆಯೋದು ಅಷ್ಟು ಏನು ಖರ್ಚು ಕಡಿಮೆ ಬರುತ್ತೆ ರೈತರು ಬೆಳೆಯೋದೇ ಆದರೆ. ಯಾಕಪ್ಪ ಅಂತಂದರೆ ಇದರಲ್ಲಿ ಏನು ಜಾಸ್ತಿ ಖರ್ಚು ಬರಲ್ಲ ಇದನ್ನು ಬಿತ್ತನೆ ಮಾಡೋದು. ಅದೇ ಯಾಕೆಂದರೆ ಕೀಟ ರೋಗ ಬಾಧೆ ಕಡಿಮೆ ಇದರಲ್ಲೂ ಕೂಡ. ಕೀಟ ಬಾಧೆ ರೋಗ ಕಡಿಮೆ ಇರೋದ್ರಿಂದ ಇದನ್ನು ಯಾವುದೇ ಪೆಸ್ಟಿಸೈಡ್ ಯೂಸ್ ಮಾಡೋಂಗಿಲ್ಲ. ಇದರಲ್ಲಿ ಕಡಿಮೆ ಗೊಬ್ಬರ ಹಾಕ್ಬೇಕು, ಇದಕ್ಕೆ ಜಾಸ್ತಿ ಗೊಬ್ಬರ ಹಾಕಿದ್ರೂ ಆಗಲ್ಲ. ಇವಕ್ಕೆ ಕಡಿಮೆ ಗೊಬ್ಬರದಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು. ಎಲ್ಲ ಥರದ ಮಣ್ಣು ಸೂಟಬಲ್ ಆಗುತ್ತೆ. ಅಂದರೆ ಇದನ್ನು ಒಂದು ಸ್ವಲ್ಪ ಸೌಳು ಮಣ್ಣಲ್ಲೂ ಬೆಳಿಬೋದು. ಇದನ್ನು ಸೌಳು ಮಣ್ಣಲ್ಲೂ ಕೂಡ, ಕರ್ಲು ಮಣ್ಣಲ್ಲೂ ಕೂಡ ಬರೋವಂಥ ಒಂದು ಬೆಳೆ ಇದು. ಆದ್ದರಿಂದ ಇದು ಎಲ್ಲ ಮಣ್ಣಲ್ಲೂ ಸೂಟಬಲ್ ಆಗುತ್ತೆ. ನೀರು ನಿಂತ್ಕೊಳ್ದೇ ಇರೋ ಮಣ್ಣು ಆಗಬೇಕಷ್ಟೇ. ನೀರು ಚೆನ್ನಾಗಿ ಬಸಿದು ಹೋಗುವ ಮಣ್ಣು ಇದಕ್ಕೆ ಸೂಕ್ತ ಅಂತ ಹೇಳ್ತೀವಿ. ಮತ್ತು ಇದಕ್ಕೆ ಹಿಂಗಾರು ಸೂಕ್ತ ಅಂತ ಹೇಳ್ತೀವಿ. ಯಾಕೆಂದರೆ ಅಲ್ಲಿ ಕಡಿಮೆ ಮಳೆ ಇರುತ್ತೆ ಮತ್ತು ತಂಪಾದ ವಾತಾವರಣ ಇರುತ್ತೆ ಇದರಲ್ಲಿ ಹಿಂಗಾರಿನಲ್ಲಿ. ಆದ್ದರಿಂದ ಇದನ್ನು ಹಿಂಗಾರಿಗೆ ಸೂಕ್ತ ಅಂತ ಹೇಳ್ತೀವಿ. ಇದನ್ನು ನಮ್ಮ ಕರ್ನಾಟಕದಲ್ಲಿ ಯಾರು ಬೆಳೀತಾ ಇಲ್ಲ. ಇದರ ಬೀಜ ಲಭ್ಯತೆ ನಮ್ಮ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಇದೆ. ಇದರ ಬೇಸಾಯವನ್ನು ನಾವು ಮಾಡಬೇಕಾದ್ರೆ ಇದು ಒಂದು ಎಕರೆನಲ್ಲಿ ನಮಗೆ 1 kg ಬೀಜ ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಭೂಮಿಯನ್ನು ತಯಾರಿಕೆ ಆದಮೇಲೆ ನಾವು ಇದನ್ನು ಒಂದೂವರೆ ಅಡಿ ಸಾಲಲ್ಲಿ ಈ ಬೀಜಕ್ಕೆ ಸ್ವಲ್ಪ ಮರಳು ಅಥವಾ ಮಣ್ಣನ್ನು ಮಿಕ್ಸ್ ಮಾಡ್ಕೊಂಡು ಕೈಯಲ್ಲೇ ಬಿಟ್ಕೊ ಹೋಗಬೇಕು. ಇದು ನಾನು ಈಗಾಗಲೇ ಹೇಳಿದೆ, 90 ದಿನಕ್ಕೆ ಬರೋಂಥ ಬೆಳೆ ಇದು. ಅಂದರೆ ಬಿತ್ತದ 5 ದಿನಕ್ಕೆ ಮೊಳಕೆ ಬರುತ್ತೆ. ಮೊಳಕೆ ಬಂದ ಒಂದು 10 ದಿನದಲ್ಲಿ ನಾವು 15ರಿಂದ 20 ದಿನದಲ್ಲಿ ಇದನ್ನು ಬೀಜ ಗಿಡವನ್ನು ತೆಳುವು ಮಾಡಬೇಕು. ಅಂದರೆ ಹೆಚ್ಚಾದಂಥ ಗಿಡಕ್ಕಿಂತ ಗಿಡಕ್ಕೆ 5-15 ಸೆಂಟಿಮೀಟರ್ ಇರೋ ಥರ, ಅಂದರೆ ಅರ್ಧ ಅಡಿ ಇರೋ ಥರ ಮಾಡಬೇಕು. ಆ ರೀತಿ ತೆಳುವು ಮಾಡ್ಕೊಂಡು ಕಳೆಯನ್ನು ಒಂದ್ಸರಿ ಕೈಗಳೇ ಯಾವುದೇ ಕಳೆನಾಶಕ ಬಳಸೋಕ್ಕೆ ಇನ್ನೂ ಸಂಶೋಧನೆ ಆಗಿಲ್ಲ ಇದರಲ್ಲಿ. ಇದನ್ನು ಕೈಗಳನ್ನೇ ಮಾಡ್ಕೊಂಡು 30 ದಿನದಲ್ಲಿ ಒಂದು ಎಡೆಗುಂಟೆ ಹೊಡೆದ್ರೆ, 30 ದಿನದಲ್ಲಿ ಮಣ್ಣನ್ನು ಏರೋ ಹಾಕೋದು ಮಾಡಿದ್ರೆ ಅಲ್ಲಿಗೆ ಇಲ್ಲಿಗೆ ವ್ಯವಸಾಯ ಮುಗಿಯುತ್ತೆ, ಇದರದ್ದು ಬೇಸಾಯ ಮುಗಿಯುತ್ತೆ. ತದನಂತರದಲ್ಲಿ ಏನು ಮಳೆ ಇದ್ದರೆ ಮಳೆ ಬರುತ್ತೆ, ಮಳೆ ಇಲ್ಲ ಅಂತಂದರೆ ನೀರನ್ನು ಕೊಟ್ಕೊ ಹೋಗ್ಬೇಕಾಗುತ್ತೆ. ಒಂದು 10ರಿಂದ 15 ದಿನದಲ್ಲಿ ನಾವು ನೀರು ಕೊಡಬೇಕಾಗುತ್ತೆ. ಮಣ್ಣಿನ ತೇವಾಂಶವನ್ನು ನೋಡಿಕೊಂಡು ನೀರು ಕೊಟ್ಟಿದ್ದೆ ಆದರೆ 90 ದಿನಕ್ಕೆ ಇದು ಗಿಡ ಬರುತ್ತೆ. ಇದನ್ನು ಗಿಡವನ್ನು ಏನು ಮಾಡಬೇಕು ಅಂದರೆ ಇದನ್ನು ಗಿಡವನ್ನೇ ಕುಯ್ಕೋಬೇಕು. ಈ ಒಕ್ಕಣೆ ಮಾಡೋದು, ಈ ಗಿಡವನ್ನೇ ಕುಯ್ಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇದನ್ನು ಏನು ತೆನೆಯನ್ನು ಬಡಿದ್ರೆ ಅದು ಬೀಜ ಉದುರುತ್ತೆ, ಅದು ಬೀಜ ಬರುತ್ತೆ. ಆ ಬೀಜವನ್ನು ಒಕ್ಕಣೆ ಮಾಡ್ಕೊಂಡು ಚೆನ್ನಾಗಿ ತೂರಿ, ಗಾಳಿ ಇದ್ದಾಗ ತೂರಿ ಅದನ್ನು ಒಕ್ಕಣೆ ಮಾಡ್ಕೊಂಡು ಚೀಲದಲ್ಲಿ ಕಟ್ಟಿಡ್ಬೋದು. ಇದರ ಇಳುವರಿ ಏನಪ್ಪ ಅಂತಂದರೆ ಒಂದು ಎಕರೆಗೆ ಒಂದು 8ರಿಂದ 10 ಕ್ವಿಂಟಲ್ ಬರುತ್ತೆ. ಇದು ಅಕ್ಕಿ ಸ್ವಲ್ಪ ದಪ್ಪ ಇರುತ್ತೆ. ಇದು ಚೆನ್ನಾಗಿ ಬಂದಿದ್ದೆ ಆದರೆ, ಈ ಥರ ತೆನೆ ಬಂದಿದ್ದೆ ಆದರೆ 8ರಿಂದ 10 ಕ್ವಿಂಟಲ್ ಬರುತ್ತೆ. ಖರ್ಚು ಇದಕ್ಕೆ ಒಂದು 10ರಿಂದ 12 ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ಎಕರೆಗೆ. ಒಂದು ಎಕರೆಗೆ 10ರಿಂದ 12 ಸಾವಿರ ಖರ್ಚು ಬರ್ಬೋದು. ಒಂದು ಎಕರೆನಲ್ಲಿ ಮಿನಿಮಮ್ 8 ಕ್ವಿಂಟಲ್ ಬಂದರೂ ಕೂಡ ನಾವು ಇದನ್ನು ರೈತರಿಂದ 100 ರೂಪಾಯಿಗೆ ಕೊಂಡ್ಕೊತಾ ಇದ್ದೀವಿ. ಈಗ 100 ರೂಪಾಯಿಗೆ ರೈತರಿಂದ ಕೊಂಡ್ಕೊತಾ ಇದ್ದೀವಿ. 100 ರೂಪಾಯಿ ಕೊಂಡ್ಕೊಂಡ್ರೆ 8 ಕ್ವಿಂಟಲ್ ಬಂದ್ರೂ ಅದು 8,000, 80,000 ರೂಪಾಯಿ ಆಗುತ್ತೆ. 80,000 ರೂಪಾಯಿ ಆಗುತ್ತೆ. 80,000ರಲ್ಲಿ ಒಂದು 10-15 ಸಾವಿರ ಖರ್ಚು ಕಳೆದ್ರೂ ಮಿನಿಮಮ್ ಒಂದು 60ರಿಂದ 65 ಸಾವಿರ ರೂಪಾಯಿ ನೆಟ್ಟು ನಿವ್ವಳ ಲಾಭವನ್ನು ರೈತರು ಪಡ್ಕೋಬೋದು. ಇದರ ಮಾರುಕಟ್ಟೆ ಲಭ್ಯತೆ ಇಲ್ಲೇ ಇದೆ, ಬೆಂಗಳೂರಿನಲ್ಲೇ ಇದೆ. ಒಬ್ಬರು ಕಂಪ್ನಿಯವರು ಕೂಡ ಇದನ್ನು ತಗೋತಾರೆ, ಅವ್ರಿಗೂ ಕೂಡ ಕೊಡ್ಬೋದು. ಅಥವಾ ನಾವೇ ನಿಮ್ಮಿಂದ ಕೊಟ್ಟು ನಾವೇ ಬೈಬ್ಯಾಕ್ ಸಿಸ್ಟಮ್ ಮಾಡೋವಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ತಾ ಇದ್ದೀವಿ ಇವಾಗ.